Welcome to my channel H R K Lifestyle. Please subscribe the channel and click a bell button for more videos.
Hi, hello, ನಮಸ್ಕಾರ. Welcome back to our YouTube channel H R K lifestyle. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಚೆನ್ನಾಗಿರ್ಬೇಕು ಅಂತ ನಾನು ಕೂಡ ಕೇಳ್ಕೊಂತೀನಿ. ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನ್ ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಎಸ್, ಇವತ್ತೇನಪ್ಪಾ ಅಂತ ಹೇಳಿದ್ರೆ ಏನು ಅಂತ ಗೊತ್ತಾ? ಏನಕ್ಕೆ ವಿಡಿಯೋ ಮಾಡ್ತಿರೋದು ಅಂತ?
ಆ ಗೊತ್ತು, ಬಟ್ ತುಂಬಾ ಲೆಂತಿ ಒಂದು ಜರ್ನಿ.
ಹ್ಮ್
ಯಾಕೆಂತಂದ್ರೆ ಒಂದ ಎಂಟು ವರ್ಷದಿಂದ ಆಲ್ಮೋಸ್ಟ್ ಕಮಿಟ್ ಆಗಿ ನಮ್ಮ ಕಾಲೇಜಿಂದ ಮತ್ತೆ ನಮ್ಮ ಜಾಬ್ ಇಂದ ಮತ್ತೆ ನಮ್ಮ ಕೆರಿಯರ್ ಇಂದ, ನಮ್ಮ ಅಚೀವ್ಮೆಂಟ್ ಇಂದ ಅಂಡ್ ಮ್ಯಾರೇಜ್.
ಓಕೆ, ಇವತ್ತೇನಪ್ಪಾ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಹೇಳ್ತೀನಿ. ಇವರು ನನ್ಗೆ ಹೇಗ್ ಪರಿಚಯ ಆದ್ರು, ನಮ್ದು love marriage, arrange marriage, love cum arrange ಅಥವಾ ಅರೇಂಜ್ ಕಮ್ ಲವ್, ಯಾವ ತರ ಅಂತ ಹೇಳೋದು ನಮ್ ಬಗ್ಗೆ ಒಂದು ಇಂಟ್ರಡಕ್ಷನ್ ಅಂತ ಹೇಳ್ಬೋದು. ಆತರ ಇವ್ರನ್ನ ನಾನ್ ಎಲ್ಲಿ ಫಸ್ಟ್ ನೋಡಿದ್ದು, ನಾವಿಬ್ರು ಎಲ್ಲಿ ಓದಿದ್ದು, ಇದ್ರ ಬಗ್ಗೆ. ಎಸ್, ನಾವೆಲ್ಲಿ ಓದಿದ್ದು?
ಕಾಲೇಜಲ್ಲಿ.
ಎಲ್ಲ ಕಾಲೇಜಲ್ಲೇ ಓದೋದು, ಸ್ಕೂಲಲ್ಲೂ ಓದ್ತಾರೆ.
ಮನೇಲೂ ಓದ್ತಾರೆ ಕೊಟ್ರೆ.
ಮನೇಲಿ ನಮ್ಮ ಮನೇಲಿ ಓದಿದ್ರೆ ಎಕ್ಸಾಮ್ ಬರೆಯಕ್ಕಾಗಲ್ಲ. ಮನೆ
ಆಕ್ಚುಲಿ ನಾವು ಹಾಸನ್ ಬಿ ಜಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಎಜುಕೇಶನ್ ಮುಗಿಸಿದ್ದು.
B G first grade college ಅಂತ ಹೇಳ್ತಾರೆ. ಸೊ ಅಲ್ಲಿ ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ್ದು. ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಡಿಗ್ರಿನಲ್ಲಿ ಇದ್ದಾಗ ಇವರು, ಆಕ್ಚುಲಿ ನಾನ್ ಫಸ್ಟ್ ಇಯರ್ ಡಿಗ್ರಿ ಬಂದಾಗ ಇವ್ರು ಸೆಕೆಂಡ್ ಇಯರ್ ಡಿಗ್ರಿ. ನಿಜವಾಗ್ಲೂ ಈ ಫೇಸ್ ಕಟ್ನ ನನ್ ಕಾಲೇಜಲ್ಲಿ ನೋಡೇ ಇಲ್ಲ.
ನಾನು ಕೂಡ ಈ ಫೇಸ್ ಕಟ್ನ ಒಂದು ವರ್ಷ ನಾನು ನೋಡೋದೇ ಇಲ್ಲ.
ಆಕ್ಚುಲಿ ಆಕ್ಚುಲಿ ನಾನು ಅಟ್ಲೀಸ್ಟ್ ಕಾಲೇಜ್ಗಾದ್ರೂ ಬರ್ತಾ ಇದ್ದೆ, ಕ್ಲಾಸ್ಗಳು ಅಟೆಂಡ್ ಮಾಡ್ತಾ ಇದ್ದೆ. ನಿಜವಾಗ್ಲೂ ಒಂದ್ ಸಬ್ಜೆಕ್ಟ್ ನ ನಾನ್ ಬ್ಯಾಕ್ ಉಳಿಸ್ಕೊಂಡಿಲ್ಲ, ಅಷ್ಟು ನೀಟಾಗಿ ಎಲ್ಲಾನು ಪಾಸ್ ಮಾಡ್ಕೊಂಡ್ ಬಂದಿದ್ದೀನಿ. ಇವ್ರು ಕಾಲೇಜ್ಗೆ ಬರ್ತಾ ಇರ್ಲಿಲ್ಲ, ಬಂಕ್ ಹೊಡಿಯೋರು. ಬಟ್ ಸಬ್ಜೆಕ್ಟ್ ಬ್ಯಾಕ್ ಉಳ್ಸಿರೋರು ಏನೋ ಗೊತ್ತಿಲ್ಲ.
ಆಕ್ಚುಲಿ ಏನಪ್ಪಾ ಅಂತ ಅಂದ್ರೆ ಇಂಥವ್ರಿಂದಾನೇ ಕಾಲೇಜ್ಗಳು ಮುಚ್ಚಿ ಹೋಗ್ತಾ ಇರೋದು, ಸೀರಿಯಸ್ಲಿ ಮುಚ್ಚಿ ಹೋಗ್ತಾ ಇರೋದು. ಓಕೆ, ಒಂದು ಅಟೆಂಡೆನ್ಸ್ ಶಾರ್ಟೇಜ್ ಇಲ್ಲ, ಓಕೆ, ಒಂದು ಬ್ಯಾಕ್ ಉಳ್ದಿಲ್ಲ ಅಂತಂದ್ರೆ ಕಾಲೇಜ್ ಹೆಂಗ್ ಮುಂದುವರಿಯುತ್ತೆ? ಫಸ್ಟ್ ನಾನು ಕೇಳಂತದ್ದು, ಓಕೆ, ಹೌದಲ್ಲ? ಅಟ್ಲೀಸ್ಟ್ ಬ್ಯಾಕ್ ಬ್ಯಾಕ್ ಉಳಿದ್ರೆ ಓಕೆನಾ, ನಮ್ಮ ಕಡೆಯಿಂದ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಸಹಾಯ ಆದ್ರೆ ಕಂ ಆ ಕಾಲೇಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ಪೈಂಟ್ ಸದ್ಯಕ್ಕೆ ಹೆಲ್ಪ್ ಆಗುತ್ತೆ.
ಸುಮ್ನೆ ಕಿಂಡಲ್ ಮಾಡ್ತಾ ಇರೋದು. ನಮ್ಮ ಮನೆಯವ್ರು ಯಾವಾಗ್ಲೂ ಎಷ್ಟೇ ಸೀರಿಯಸ್ ಆಗಿ ಮಾತಾಡಿದ್ರು ಆಕ್ಚುಲಿ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಎಷ್ಟೇ ಪ್ರೆಷರ್ ಇದ್ರು, ಎಷ್ಟೇ ಟೆನ್ಷನ್ಸ್ ಇದ್ರು ಅದನ್ನ ನನ್ ಮುಂದೆ ತೋರಿಸಿ ಆ ವಿಚಾರಕ್ಕೆಲ್ಲ ಕೋಪ ಮಾಡ್ಕೊಳ್ಳೋದು, ಜಗಳ ಮಾಡೋದು ಆ ತರ ಮಾಡಲ್ಲ. ಇನ್ನ ಚಿಕ್ಕ ಪುಟ್ಟ ವಿಚಾರಕ್ಕೆ ನಾನೇ ಅವ್ರ ಮೇಲೆ ಕೂಗಾಡ್ತಾ ಇರ್ತೀನಿ. ಅವ್ರು ಆದಷ್ಟು ನನ್ಗೆ ಸಮಾಧಾನ ಮಾಡಿ ಚೆನ್ನಾಗ್ ನೋಡ್ಕೊಂತಾರೆ. ಆ ಓಕೆ, ಏನಪ್ಪಾ ಅಂತ ಹೇಳಿದ್ರೆ ಇವ್ರು ನಾನು ಸೆಕೆಂಡ್ ಇಯರ್ ಅಲ್ಲಿ ಇದ್ದಾಗ ಇವ್ರು ಫೈನಲ್ ಇಯರ್, ನಾನ್ ಫಸ್ಟ್ ಇಯರ್ ಬಂದಾಗ ಇವ್ರು ಸೆಕೆಂಡ್ ಇಯರ್. ಬಟ್ ನಾನು ಇವ್ರನ್ನ ಎಲ್ಲೂ ನೋಡಿರ್ಲಿಲ್ಲ. ಸೊ ಇವ್ರು ಫೈನಲ್ ಇಯರ್ ಇಲ್ಲಿ ಇದ್ದಾಗ ನಾನ್ ಸೆಕೆಂಡ್ ಇಯರ್. ಸೊ ನಾವ್ ಫಸ್ಟ್ ಮೀಟ್ ಮಾಡಿದ್ದು, ನೀವು ನನ್ನ ಫಸ್ಟ್ ನೋಡಿದ್ದು ಇಲ್ಲಿ.
ನಾನ್ ಫಸ್ಟ್ ನೋಡಿದ್ದು ಇನ್ ಕ್ಯಾಂಪ್ ಅಲ್ಲಿ, ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಕಾಲೇಜಲ್ಲಿ.
ಸೊ ಸ್ಕೂಲು ಕಾಲೇಜಲ್ಲೆಲ್ಲ ಮಾಡ್ತಾ ಇರ್ತಾರಲ್ವಾ ಎನ್ ಎಸ್ ಎಸ್ ಕ್ಯಾಂಪ್ಗಳು ಅಥವಾ ಎನ್ ಸಿ ಸಿ ಕ್ಯಾಂಪ್ಗಳೆಲ್ಲ. ನನ್ಗೆ ಆ ಕ್ಯಾಂಪ್ಗಳನ್ನ ಅಟೆಂಡ್ ಮಾಡೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇವ್ರನ್ನ ನಾನ್ ಆಕ್ಚುಲಿ ನೋಡೇ ಇರ್ಲಿಲ್ಲ ಇವ್ರನ್ನ. ಆ, ನನ್ ನಾನ್ ಇವ್ರ ಟೀಮಿಗೆ ಹೋದ್ಮೇಲೆ ಓ ಇಂಥವ್ರು ಇವ್ರು ನಮ್ ಕಾಲೇಜ್ ಅಂತ ಗೊತ್ತಾಗಿದ್ದು.
ಅದೇ ಆಕ್ಚುಲಿ ಫಸ್ಟ್ ನಾನು ಒಪ್ಕೊಂಡಿದ್ದು ಯಾಕಪ್ಪ ಅಂತಂದ್ರೆ ಒಂದ್ ವಾರ ಕಾಲೇಜ್ ರಜೆ ಸಿಗುತ್ತೆ ಅಂತ.
ಒಂದ್ ವಾರ ಕಾಲೇಜಿಗೆ ರಜಾ ಸಿಗುತ್ತೆ ಅಂತ ಎನ್ ಎಸ್ ಎಸ್ ಕ್ಯಾಂಪ್ ಹೋಗ್ಕೊಂಡ್ರಂತೆ. ಬಟ್ ನಾನ್ ಹಂಗಲ್ಲ, ಎನ್ ಎಸ್ ಎಸ್ ಕ್ಯಾಂಪ್ ಹೋಗ್ಬೇಕು ಅಂತಾನೆ ತುಂಬಾ ಆಸೆ ಇತ್ತು. ಹಂಗಾಗಿ ನಾನು ಎಸ್ ಎಲ್ ಸಿ ಇಂದಾನು ಕಂಟಿನ್ಯೂಸ್ ಆಗಿ ಎನ್ ಎಸ್ ಎಸ್ ಕ್ಯಾಂಪ್ ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ. ಸೊ ಫಸ್ಟ್ ನೀವು ಮೀಟ್ ಮಾಡಿದ್ದು ಎಲ್ಲಿ, ಯಾಕೆ, ಹೆಂಗೆ, ಏನು ಲವ್ ಆಗಿದ್ದ ಹೆಂಗೆ?
ಯಾಕೆ ಹೆಂಗೆ ಅಂತ ಏನು ಗೊತ್ತಿಲ್ಲ. ಇದೇ ರೀತಿ ಕ್ಯಾಂಪಿಗೆ ಹೋದ್ವಿ. ಕ್ಯಾಂಪಿಗೆ ಹೋದ್ಮೇಲೆ ಅಲ್ಲಿ ನಾನ್ ನೋಡಿರ್ಲಿಲ್ಲ, ಫ್ರೆಂಡ್ ನೋಡ್ದ. ನೋಡು ಮಗ, ಹುಡುಗಿ ನನ್ಕಿಂತ ಜೂನಿಯರು, ಆ ಟ್ರೈ ಮಾಡು ಮಗ. ಏ ಅವರೆಲ್ಲ ಸಿಟಿ ಹುಡುಗರು ಎಲ್ಲಿ ಬೀಳ್ತಾರೆ, ಅವ್ರ ಹಿಂದ್ಗಡೆ ಇಬ್ಬರು ಮೂರ್ ಜನ ಆಲ್ರೆಡಿ ಲೈನ್ ಹಾಕಿದ್ದಾರೆ, ಸೊ ನಮ್ದು ಆಗಲ್ಲ, ಆ ಮುಚ್ಕೊಂಡು ಕೆಲಸ ಮಾಡಪ್ಪ ಅಂತ ನಾವು ಕೆಲಸ ಮಾಡ್ತಿದ್ವಿ. ಅದಾಯ್ತು. ಅದಾಗೆ ಅವತ್ತಿನ ಬೆಳಿಗ್ಗೆನೆ ಸೇಮ್ ಒಂದೇ ಟೀಮಿಗೆ ನನ್ನನ್ನು ನಂದು ಕೂಡ ಜಾಯಿನ್ ಮಾಡಿದ್ರು. ಒಂದೇ ಬ್ಯಾಚ್ ಆಯ್ತು.
ಇವ್ರು ಇನ್ನೊಂದ್ ಏನ್ ಮಾಡ್ತಾ ಇದ್ರು ಅಂದ್ರೆ, ಇವ್ರನ್ನ ನಾನ್ ಫಸ್ಟ್ ನೋಡಿದ್ದು ಏನ್ ಅನ್ಕೊಂಡಿದ್ದೆ ಅಂದ್ರೆ ಇವ್ರು ರಾಜಸ್ಥಾನದವ್ರು. ಯಾಕೆಂದ್ರೆ ಆ ಕೂದ್ಲೆಲ್ಲ ಒಂಥರ ಕೆಂಚ್ ಕಲರ್ ಇತ್ತು. ಯಾವಾಗ್ಲೂ ಈ ಗೋಲ್ಗಪ್ಪ ಮಾರೋರು ಯಾವಾಗ್ಲೂ ಇಯರ್ ಫೋನ್ ಹಾಕೊಂಡಿರ್ತಾರಲ್ಲ, ಮೊದ್ಲು ವೈ ತರ ಬರ್ತಾ ಇತ್ತು, ಜೋಬಿಗ್ ಮೊಬೈಲ್ ಇಟ್ಕೊಂಡು ಒಳಗಡೆ ಟಿ ಶರ್ಟ್ ಇಂದ ಇಯರ್ ಫೋನ್ ಹಾಕೊಳ್ಳೋರು.
ಸ್ಯಾಮ್ಸಂಗ್ ಲೆವೆಲ್.
ಸೊ ಅದನ್ನ ನೋಡಿ ಈ ಹುಡ್ಗ ರಾಜಸ್ಥಾನದ ಇರ್ಬೇಕು, ನಮ್ ದೇಶದಲ್ಲ, ಅಂದ್ರೆ ನಮ್ಮ ಇದ್ರವ್ರಲ್ಲ ಇವ್ರು, ನಮ್ ಸೈಡ್ ಅವರಲ್ಲ, ಬೇರೆ ಕಡೆಯವರು, ಬೇರೆ ದೇಶದವರು, ಇಲ್ಲ ಅಂದ್ರೆ ರಾಜಸ್ಥಾನದವರು, ನಮ್ ಒಟ್ನಲ್ಲಿ ನಮ್ಮ ಊರವ್ರಲ್ಲ ಅಂತ ಹೇಳಿ ನಾನ್ ಡಿಸೈಡ್ ಆಗ್ಬಿಟ್ಟಿದ್ದೆ ಇವ್ರು ನೋಡ್ದಾಗ.
ಪಾನಿಪುರಿ ಗೋಲ್ಗಪ್ಪ.
ಬಟ್ ನೋಡಕ್ಕೂ ಹಂಗೆ ಇದ್ರು. ಇಲ್ಲೆಲ್ಲ ಒಂಥರ ಯಾವ ಕಲರು ಒಂಥರ ಆರೆಂಜ್ ಲೈಟ್ ಕೆಂಚ್ ಕಲರ್.
ಅಲ್ಲ, ಎಂತ ನೀವು ಈಗ ಈಗ ಬೈತಾ ಇರೋದೇ ಇಲ್ಲ, ನಾನು ಏನ್ ತಗೊಂತ
ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು, ಹಂಗೆ ಅನ್ಕೊಂಡಿದ್ದೆ. ಅದಾದ್ಮೇಲೆ ಇವರು ಯಾವಾಗ್ಲೂ ಅಷ್ಟೇ ಕೆಲ್ಸ ಅಂತೂ ತುಂಬಾ ಚೆನ್ನಾಗ್ ಮಾಡೋರು. N C N S S camp ಅಲ್ಲಿ ಆ ಬೇರೆ ಹುಡ್ಗುರಾದ್ರೆ ಒಂಚೂರು ಕಾಮಿಡಿ ಮಾಡ್ಕೊಂಡು ಏನೋ ಚುಡಾಯಿಸ್ಕೊಂಡು ರೇಗಿಸ್ಕೊಂಡು ಎಲ್ಲಾದ್ರಲ್ಲೂ ಇದ್ರೆ, ಇವ್ರು ಬ್ಲೂಟೂತ್ ಅಂದ್ರೆ ಇಯರ್ ಫೋನ್ ಹಾಕೊಂಡು, ಅವಾಗ ಬ್ಲೂಟೂತ್ ಗೊತ್ತಿರ್ಲಿಲ್ಲ, ಇವ್ರು ಯೂಸ್ ಮಾಡ್ತಿರ್ಲಿಲ್ಲ.
ಕಸ ಬಾಚೋದು.
ಇಯರ್ ಫೋನ್ ಹಾಕೊಂಡು ಅವ್ರ ಪಾಡಿಗೆ ಅವ್ರು ಚರಂಡಿ ಬಾಚೋದು, ಬೇಲಿ ಎಲ್ಲ ಕಡಿಯೋದು, ಆ ತರ ಕೆಲ್ಸಗಳನ್ನ ನೀಟಾಗಿ ಮಾಡ್ತಾ ಇದ್ರು. ಕೋ ಇನ್ಸಿಡೆಂಟ್ಲಿ ಏನು ಅಂದ್ರೆ ಇವ್ರ ಟೀಮಿಗೆ ನಮ್ಮನ್ನು ಹಾಕಿದ್ರು. ಇವ್ರ ಟೀಮಿಗೆ ನನ್ನನ್ನ ಹಾಕಿದ್ಮೇಲೆ ಒಂದು ಬೆಸ್ಟ್ ಇನ್ಸಿಡೆಂಟ್ ನಡೀತು. ಅವತ್ತೇ ನಾನು ಇವ್ರ ಮುಖನ ನೀಟಾಗಿ ಝೂಮ್ ಅಲ್ಲಿ ನೋಡಿದ್ದು. ಆ ಬೆಸ್ಟ್ ಇನ್ಸಿಡೆಂಟ್ ಏನು?
ಹುಣಸೆ ಮರದ ಕೆಳಗಡೆ.
ಹುಣ್ಸೆ ಮರ ಇತ್ತು ಅಲ್ಲೊಂದು, ಓಕೆನಾ. ನಾವು ಹೋಗಿದ್ ಸೀಸನ್ ಯಾವ್ದು ಅಂತ ನನಗೆ ನೆನಪಿಲ್ಲ, ಬಟ್ ಫಸ್ಟ್ ಹೋಗಿದ್ದು ಬಂಡೀಪುರನ, ಯಾವ್ದು ಬಂಡಿಕೊಪ್ಪಲು
ಬಂಡಿಯಲ್ಲಿ ಇಲ್ಲ, ಬಂಡೆ ಚಿಕ್ಕರಡೆ.
ಹಾ ಕರಡೇವು, ಓಕೆ, ಚಿಕ್ಕರಡೇವು. First N S S camp ಡಿಗ್ರಿನಲ್ಲಿ ಹೋಗಿದ್ದು. ಫಸ್ಟ್ ಇಯರ್ ಅಲ್ಲಿ ಹೋಗಕ್ಕಾಗಿಲ್ಲ, ಹಾಗಾಗಿ second year N S S camp ಅಲ್ಲಿ ಚಿಕ್ಕರಡೇವಿಗೆ ಹೋಗಿದ್ವಿ. ಅಲ್ಲಿ ಹುಣಸೆ ಮರದ ಹತ್ರ ಬೇಲಿ ಎಲ್ಲ ಇತ್ತು. ಸೊ ನೋಡಿರ್ತೀವಿ ಅಲ್ವಾ, N S N S S camp ಅಂದ್ರೆ ಊರಲ್ಲೆಲ್ಲ ಬೇಲಿ ಇರುತ್ತೆ.
ಅಂದ್ರೆ ಯಾವ ಹಳ್ಳಿ ಒಂದು ಹಿಂದುಳಿದಿರುತ್ತೋ ಆ ಹಳ್ಳಿನ ಒಂದನ್ನ ಪಿಕ್ ಮಾಡ್ಕೊಂಡು ಅಲ್ಲಿ ನಮ್ಮ ಕಾಲೇಜ್ ಕಡೆಯಿಂದ ಹೋಗಿ ಪ್ರೋಗ್ರಾಮ್ ಇಟ್ಕೊಳ್ಳೋಂತ, ಮತ್ ಆ ಪ್ರೋಗ್ರಾಮ್ ಇಂದ ಆ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತ ಅದೊಂದು ಕಾರ್ಯಕ್ರಮನ ಮಾಡ್ಕೊತೀವಿ.
ಮಾಡ್ತಾ ಇದ್ವಿ. ಸೊ ಹುಣಸೆ ಮರದ ಕೆಳಗ್ ಕೂತಿದ್ರು, ಎಲ್ಲರೂ ಹುಣಸೆ ಹಣ್ಣು ತಿಂತಾ ಇದ್ರು. ಸೊ ಆಬ್ವಿಯಸ್ಲಿ ಎಲ್ರಿಗೂನು ಹುಣಸೆ ಹಣ್ಣು ಅಂತ ಹೇಳಿದ್ರೆ ಬಾಯಲ್ಲಿ ನೀರ್ ಬರುತ್ತೆ. ಆ, ನನ್ಗೂ ಹಂಗೇನೆ ತಿನ್ಬೇಕು ಅಂತ ಅನ್ನಿಸ್ತು.
ಹುಣಸೆ ಹಣ್ಣು ಅಂತಂದ್ರೆ ಬಾಯಿ ಇರುತ್ತೆ ಒಂದು, ಬಟ್ ಕ್ಯಾಂಪ್ ಅಲ್ಲಿ ಟೈಮ್ ಟೈಮ್ ಸರಿಯಾಗಿ ಮಾತ್ರ ಊಟ. ಸೊ ಮದ್ ಮಧ್ಯೆ ಗ್ಯಾಪ್ ಸಿಗ್ತಿರ್ಲಿಲ್ವಲ್ಲ, ಹಂಗೆ ಸ್ವಲ್ಪ.
ಆ, ಹುಣ್ಸೆ ಹಣ್ಣು ಸಿಕ್ತು, ಹುಣ್ಸೆ ಹಣ್ಣ ತಿನ್ಬೇಕಾಗಿತ್ತು. ಅಲ್ಲೇನು ಅಂದ್ರೆ ಹಳ್ಳಿಗಳಿಗೆ ಹೋದ್ರೆ ಯಾರ್ ಮನೇಲಿ ಬೇಕಾದ್ರೂ ನೀರ್ ಕೊಡಿ ಅಥವಾ ಮಜ್ಜಿಗೆ ಕೊಡಿ, ಉಪ್ಪು ಖಾರ ಕೊಡಿ ಅಂತ. ಆ, ನನ್ಗೇನೋ ಒಂಥರ ಹೆಂಗ್ ಕೇಳೋದಪ್ಪ ಮನೇಲಿ ಅಂತ ಗೊತ್ತಾಗ್ಲಿಲ್ಲ. ಪಕ್ಕದಲ್ಲಿ ಇವ್ರಿದ್ರು. ನಾನು ಏನಂತ ಕೇಳಿದೆ ನಿಮ್ಮನ್ನ?
ಅಂದ್ರೆ ಅವಾಗಿನ ಸ್ಟಾರ್ಟಿಂಗ್ ಪರಿಚಯ ಅಲ್ಲ, ಸೊ ಹಂಗಾಗಿ ಹಣ ಸ್ವಲ್ಪ ಉಪ್ಪು ಇಸ್ಕೊಡಿ ಅಂತ ಕೇಳಿದ್ರು.
ಹ್ಮ್ ಆಕ್ಚುಲಿ ಕಿರಣ್ ಅಣ್ಣ ಅಂತ ಕರ್ದಿದ್ರು, ಒಂದೇ ಸಲ ಕರ್ದಿದ್ರು ನನ್ ಲೈಫಲ್ಲಿ ಅಣ್ಣ ಅಂತ ಹೇಳ್ಬಿಟ್ಟು. ಆ ಕಿರಣ್ ಅಣ್ಣ ಒಂದ್ ಸ್ವಲ್ಪ ಉಪ್ಪು ಮತ್ತೆ ಖಾರ ಪುಡಿ ಇಸ್ಕೊಡ್ತೀರಾ ಅಂತ ಕೇಳಿದ್ದೇ ಕೇಳಿದ್ದು. ಮುಖದಲ್ಲಿ ಕೋಪ, ಬೇಕಾದ್ರೆ ಹೋಗಿ ಇಸ್ಕೋ ನೀನೆ ಅಂತ ಹೇಳ್ಬಿಟ್ಟು ಸುಮ್ನೆ ಏನೋ. ಆಕ್ಚುಲಿ ಅವ್ರಿಗೆ ಅವಾಗ ನನ್ ಮೇಲೆ ಏನೂ ಫೀಲಿಂಗ್ಸ್ ಇರ್ಲಿಲ್ಲ, ಬಟ್ ಯಾಕ್ ಹಂಗ್ ರಿಯಾಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಇಸ್ಕೋ ಅಂತ ಬ- ಬಿಸಾಕ್ಬಿಟ್ಟು ಸುಮ್ನೆ ಹೋಯ್ತಾ ಇದ್ರು. ಆಮೇಲೆ ಅವ್ರ ಫ್ರೆಂಡ್
ಆಕ್ಚುಲಿ ಏನ್ ಗೊತ್ತಾ, ನಾನ್ ಡಿಗ್ರಿ ಕಾಲೇಜಲ್ಲಿ ಬಂದಿದ್ದೀವಿ, ಯಾವ್ದಾರ ಒಂದ್ ಚೆನ್ನಾಗಿರೋ ಹುಡುಗಿ ಬಂದ ಅಣ್ಣ ಅಂತ ಅಂದ್ರೆ ಯಾವ ತರ ಫೀಲ್ ಆಗುತ್ತೆ?
ಫೀಲಿಂಗ್ಸ್ ಏನು ಇಲ್ಲ ಅಂದ್ಮೇಲೆ ಯಾಕಪ್ಪ ಫೀಲ್ ಆಗ್ಬೇಕು?
ಅಂದ್ರೆ ಏನ್ ಗೊತ್ತಾ, ಅಟ್ಲೀಸ್ಟ್ ಯಾರು ಬೀಳ್ತಿಲ್ಲ. ಇವಾಗ ಈ ಇದ್ರಲ್ಲಿ ಕೂಡ ಪ್ರತಿಯೊಬ್ರು ಅಣ್ಣ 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 ಅಂತ ಅಂದ್ರೆ ಆ, ಹೌದು, ಟ್ರೈ ಮಾಡಕ್ ತಪ್ಪಿಲ್ಲ ಅಲ್ಲ,
ಓ ಅಲ್ಲ, ಯಾರು ಬೀಳ್ತಿಲ್ಲ, ನಾನಾದ್ರು ಬೀಳ್ಬೋದು ಅಂತನಾ? ಮತ್ ಈಗ ತಾನೇ ಹೇಳಿದ್ರೆ ಸಿಟಿ ಹುಡುಗಿ ಬೀಳಲ್ಲ ಅಂತ ಅನ್ಕೊಂಡಿದ್ದೆ ಅಂತ.
ಟ್ರೈ ಮಾಡಕ್ ತಪ್ಪಲ್ವಲ್ಲ.
ಹಂಗಾರೆ ನಾನ್ ಬಿ ನಾನೇನಾದ್ರು ಓಕೆ ಅನ್ಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಪಟಾಯಿಸಕ್ ಟ್ರೈ ಮಾಡ್ತಿದ್ವಿ
ಹಾ ಹೌದು.
ನೋಡಿ ಹಿಂಗೆ. ಅಯ್ಯೋ, ಮತ್ತೆ ಹೇಳೋರು ನೀನ್ ಸಿಕ್ಲಿಲ್ಲ ಅಂದ್ರೆ ನನ್ ಲೈಫಲ್ಲಿ ಮದ್ವೆನೇ ಆಗಲ್ಲ ಅಂತ ಸುಳ್ಳು, ಹಂಗೆ ಸುಳ್ಳು ಹೇಳಿದ್ದೆಲ್ಲ.
ಇಲ್ಲ, ಅದ್ ಅಪ್ಪ ಅಮ್ಮ ಹುಡ್ಕಾರಲ್ಲ, ಹಂಗಾಗಿ ಅಪ್ಪ ಅಮ್ಮ ಹುಡ್ಕಾರಲ್ಲ ಅಂತ ಅಂದ್ಬಿಟ್ಟು.
ಹಾ ಓಕೆ. ಆಮೇಲೆ ಆ ಅವ್ರ ಫ್ರೆಂಡ್ ಒಬ್ರು ಹೇಳಿದ್ರು ಅಂತ ಹೇಳಿದ್ರೆ, ಸ್ವಲ್ಪ ಹುಷಾರಿಲ್ಲ ಹಂಗಾಗಿ ಆ ಫ್ರೆಂಡ್ ಹೇಳಿದ್ರು ಅಣ್ಣ ಅಂತ ಎಲ್ಲ ಅನ್ಬೇಡ, ಜೆ ಕೆ ಅಂತ ಕರಿ. ಇವ್ರ ಫುಲ್ ನೇಮ್ ಬಂದ್ಬಿಟ್ಟು ಜೈ ಕಿರಣ್ ಅಂತ ಹೇಳಿ ಎಲ್ಲ ಶಾರ್ಟ್ ಫಾರ್ಮ್ ಅಲ್ಲಿ J K J K J K ಅಂತ ಕರೀತಾ ಇದ್ರು. ಆ ಸೊ ಜೆ ಕೆ ಅವರೇ ಒಂಚೂರು ಉಪ್ಪಿನ ಪುಡಿ ಖಾರ ಪುಡಿ ಇಸ್ಕೊಡ್ತೀವ ಅಂದ ತಕ್ಷಣ ಮುಖದಲ್ಲಿ ಒಂದ್ ಸ್ಮೈಲ್ ಮಾಡ್ಕೊಂಡು ಹೋಗಿ ಉಪ್ಪಿನ ಪುಡಿ ಖಾರ ಪುಡಿ ಇಸ್ಕೊಂಡ್ಬಂದ್ ಕೊಟ್ರು ನನ್ಗೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವ್ರು ನನಗ್ ಪರಿಚಯ ಆಗಿದ್ದು. So N S S camp N S S camp ಅಲ್ಲಿ ಸಗಣಿ ಬಾಚೋದು ಆ ತರ ಎಲ್ಲ ಓಡಾಡ್ತಾ ಇದ್ವಿ. ಆಗ ಯಾರೋ ನನ್ ಜೊತೆ ಓಡಾಡ್ತಿದ್ರು ಅಂತ ಇವ್ರು ಹೇಳ್ತಾರೆ, ಬಟ್ ನನಗದು ಯಾವ್ದೋ ಐಡಿಯಾ ಇಲ್ಲ. ನಿಮ್ಗೆ ಯಾರು ಹೇಳಿದಂಗಂತ, ಯಾರು ಓಡಾಡ್ತಿದ್ರು ಅಂತ?
ಅಂದ್ರೆ ನಾವ್ ನೋಡ್ತಿರ್ತೀವಲ್ಲ, ಈಗ ನಮ್ ಫ್ರೆಂಡ್ ಇರ್ತಿದ್ರು, ನೋಡು ಮಗ ಟ್ರೈ ಮಾಡು ನಿಂಗ್ ಬೀಳ್ಬೋದು ಅಂತ ಅಂದಾಗ, ಸೊ ಆ ಹುಡುಗಿಯಿಂದ ಯಾರು ಬೀಳ್ತಿದ್ರು ಅಂತ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಹುಡುಗರು ಇರ್ತಾರೆ ಅಂತ ಇರ್ತಾರೆ ಕ್ಯಾಂಪ್ ಅಲ್ಲಿ.
ಎನ್ ಎಸ್ ಎಸ್ ಕ್ಯಾಂಪ್ ಅಲ್ಲಿ.
ಓಕೆ, ಅದಾದ್ಮೇಲೆ ಇಬ್ರು ಜೊತೆಗೆ ಎನ್ ಎಸ್ ಎಸ್ ಕ್ಯಾಂಪ್ ಎಲ್ಲ ಮುಗ್ಸಿದ್ವಿ. ಅದಾದ್ಮೇಲೆ ಬಂದ ಮೇಲೆ ನಮ್ ಲೈಫ್ ಅಲ್ಲಿ ನನ್ಗೆ ಇನ್ನೂ ಕ್ವಶನ್ ಮಾರ್ಕ್ ಆಗಿ ಉಳಿದಿರೋ ಒಂದ್ ಕ್ವಶನ್ ಏನ್ ಗೊತ್ತಾ?
ಬಟ್ ಅದು ಕ್ವಶನ್ ಮಾರ್ಕ್ ಅಂತ ಸ್ವಲ್ಪ ಮರ್ತೋಗುತ್ತೆ ಅವರಿಗೆ. ಅಂದ್ರೆ ಅವಾಗ ಅವಾಗ ಕ್ಯಾಂಪು ಆ ಕ್ಯಾಂಪ್ ಮುಗೀತು, ಮತ್ತೆ ಲಾಸ್ಟ್ ಎಂಡು ಫ್ರೈಡೆ ನೈಟ್ ಮುಗೀತು.
ನಿಜವಾಗ್ಲೂ ನಾನ್ ಯಾವತ್ತು ಯಾವ ಹುಡುಗರ್ ನಂಬರ್ನು ಕೊಡಿ ಅಂತ ಕೇಳೇ ಇಲ್ಲ.
ಶನಿವಾರ ಅಲ್ಲಿಂದ ಊರ್ನ ಕಾಲೇಜ್ ಎಂಟ್ರಿ ಕೊಡ್ತೀವಿ, ನೈಟ್ ಆಗತ್ತೆ. ಆ ನೈಟ್ ಆದ ತಕ್ಷಣ ಎಲ್ಲ ಅಲ್ಲಿ ಚೇರ್ ಆಗಿರ್ಬೋದು, ಶಾಮಿಯಾನ ಆಗಿರ್ಬೋದು, ಎಲ್ಲ ಪಿಕಪ್ ಮಾಡಿ ಇಳಿಸ್ತೀವಿ. ಇಳಿಸಾದ್ಮೇಲೆ ಲಾಸ್ಟ್ ನಮ್ ಕಾಲೇಜ್ ಎರಡನೇ ಮೆಟ್ಲಲ್ಲಿ ನಿಂತ್ಕೊಂಡು ನನ್ನ ನಂಬರ್ ಕೇಳಿದ್ರು.
ನನ್ ನಿಜವಾಗ್ಲೂ ಈಗ್ಲೂ ಅದು ಕ್ವಶನ್ ಮಾರ್ಕ್ ಆಗೇ ಉಳಿದಿದೆ ಲೈಫ್ ಅಲ್ಲಿ, ನಾನ್ ನಂಬರ್ ಕೇಳಿಲ್ಲ ಅಂತ. ಬಟ್ ಓಕೆ, ಅಕಸ್ಮಾತ್ ಕೇಳಿದ್ರು ನನ್ನ ಹತ್ರ ಅವಾಗ ಕೀಪ್ಯಾಡ್ ಮೊಬೈಲ್ ಇದ್ದಿದ್ದು, ದೊಡ್ಡ ಮೊಬೈಲ್ ಏನ್ ಇರ್ಲಿಲ್ಲ. ಆ ಇನ್ನ ಫೋಟೋ ಕಳ್ಸ್ಕೊಳಕ್ ಕೇಳಿರ್ಬೋದು ಅಂತ ಅನ್ಕೊಂಡ್ರೆ ಕೀಪ್ಯಾಡ್ ಮೊಬೈಲ್ ಇತ್ತು, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಬಟ್ ಓಕೆ, ಅವ್ರ ಖುಷಿಗೋಸ್ಕರನಾದ್ರೂ ಒಪ್ಕೋತೀನಿ ನಾನೇ ಕೇಳಿದ್ದು ಅಂತ. ಬಟ್ ನಂಗೆ ನಿಜವಾಗ್ಲೂ ನೆನ್ಪಿಲ್ಲ.
ಅಲ್ಲ, ಖುಷಿಗೆ ಅಂತ ಅಲ್ಲ, ಇರೋದು ಸತ್ಯ. ಆಕ್ಚುಲಿ ಏನ್ ಗೊತ್ತಿಲ್ಲ, ನಾನ್ ಕೇಳ್ಬೇಕು ಇಲ್ಲ ಇವ್ರು ಕೇಳ್ಬೇಕು. ಇಲ್ಲ ಇವ್ರು ಕೇಳಿಲ್ಲ ಅಂತ ಅಂದ್ರೆ ನಾನ್ ಕೇಳಿದೆ, ಬಟ್ ನಾನ್ ಕೇಳಕ್ ಆಗಲ್ಲ.
ನೀವೇ ಕೇಳಿದ್ದೀರಾ
ಯಾಕೆಂತಂದ್ರೆ ನಾನ್ ಫಸ್ಟ್ ನಾನು ಹಂಗೆ ನಾನ್ ಯಾರ ಹತ್ರನು ಕೇಳಿದ ಅಷ್ಟೊಂದು ಮಾತೇ ಇಲ್ಲ.
ಅಂದ್ರೆ ಹುಡ್ಗಿರ ಹತ್ರ ಮಾತಿಲ್ಲ ಅಂತನಾ ಅಥವಾ ಯಾರ ಹತ್ರನೂ ಮಾತೆ?
ಹುಡುಗಿ ಹುಡುಗಿರ್ ಎಲ್ಲಿ ಎಲ್ಲಿದ್ರು ಅಷ್ಟೇ, ಯಾರ
ನಿಜ, ಯಾರು ಬೆಸ್ಟ್ ಫ್ರೆಂಡ್ಸ್ ಅಂತ ಇದ್ರಲ್ಲ?
ಇಲ್ಲ
ಯಾರು ಇರ್ಲಿಲ್ಲ, ನಾನೇ ಫಸ್ಟ್ ಹುಡ್ಗಿ.
ಅಂದ್ರೆ ಇದ್ದರಿ ಇಲ್ಲ ಅಂತಲ್ಲ, ಬಟ್ ನನಗ್ ನಾನೇ ಹೋಗೋದು ಆ ಲೆಕ್ಕ ಇಲ್ಲ ಅನ್ನಕ್ಕಿಂತ ನಮಿಗ್ ಯಾರು ಬೀಳಲ್ಲ ಒಂದು, ಬಟ್ ನಮ್ಗೆ ಯಾರು ಬೀಳಲ್ಲ ಒಂದು, ಮತ್ತೆ ಒಂದು ಅವ್ರ ಹತ್ರ ನಿಂತು ಮಾತಾಡೋದಕ್ಕೆ ಧೈರ್ಯ ಸಾಲ್ತಿರ್ಲಿಲ್ಲ.
ಆದ್ರೆ ಕೌಂಟ್ ಸಿಗ್ತಾ ಇಲ್ಲ, ಧೈರ್ಯ ಸಾಲಲ್ಲ. ಆಮೇಲೆ ತಿರುಗಿಸಿ ಒಳಗಿಡೋದು ಅಥವಾ ಅಣ್ಣ ಅಂದ್ಬಿಟ್ಟು
ಅಡಿಯ ಗಿಡದ ಎಲ್ಲ ಅದೇ ಅಣ್ಣ ಬ್ರೋ.
ಅಣ್ಣ ಅಂದ್ಬಿಟ್ಟು ನಿಮ್ ಮುಖ ನೋಡಿದ್ರೆ ಬ್ರೋ ಅಣ್ಣ ಅಂತ ಅನ್ಸೋದೆಲ್ಲ ಅದು. ಆ ಸೊ ಹಿಂಗೆ ನಮ್ಮಿಬ್ರು ನಂಬರ್ ಎಕ್ಸ್ಚೇಂಜ್ ಆಯ್ತು. ಬಟ್ ಒಪ್ಪ ನನ್ಗಿನ್ನೂ ಗೊತ್ತಿಲ್ಲ ನಾನ್ ನಂಬರ್ ಕೇಳಿದ್ದೀನಿ ಅಥವಾ ಅವ್ರು ನಮ್ ನಂಬರ್ ಇಸ್ಕೊಂಡ್ರು ಅಂತ. ಸೊ ಹಿಂಗೆ
ನಂಬರ್ ಕೇಳಿದ್ ನಿಜ, ನಂಬರ್ ಕೇಳಿದ್ ಒಪ್ಕೋಬೇಕಷ್ಟೇ.
ಓಕೆ, ಒಪ್ಕೋತೀನಿ.
ಯಾಕೆಂತ ಗೊತ್ತಿಲ್ಲ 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 ಅನ್ಕಂಡೆ ಎಂಟು ವರ್ಷ ಮುಗ್ದೋಯ್ತು. ಹಾ
So almost eight years complete ಆಗಿದೆ. ಅದಾದ್ಮೇಲೆ ಸ್ವಲ್ಪ ದಿನ ರೆಗ್ಯುಲರ್ ಆಗಿ ಫ್ರೆಂಡ್ಸ್ ತರನೇ ಚಾಟ್ ಮಾಡ್ಕೊಂಡು ಎಲ್ಲ ಮಾತಾಡ್ಕೊಂಡು ಆರಾಮಾಗಿದ್ವಿ. ಒಂದಿನ ಯಾವತ್ತು ಅಂತ ಗೊತ್ತಿಲ್ಲ, ಇವ್ರೇನು ಸೊ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಪಾರ್ಟಿ ಮಾಡಿದ್ವಿ ಅನ್ಸುತ್ತೆ. Will you marry me ಅಂತ ಮೆಸೇಜ್ ಹಾಕಿದ್ವಿ. ಇದುವರೆಗೂ I love you ಅಂತ ಒಂದ್ಸಲನೂ ಮೆಸೇಜ್ ಹಾಕಿಲ್ಲ, ಒಂದ್ಸಲನೂ ಹೇಳಿಲ್ಲ. ಎಲ್ಲೋ ಅಪರೂಪ I love you ಅಂತ ಹೇಳಿದ್ರೆ ನನ್ಗೆ ಶಾಕ್ ಆಗುತ್ತೆ, ನೀವೇ ಹೇಳ್ತಿರೋದು ಅಂತ ಕೇಳ್ತೀನಿ. ಅವರು ನನಗೆ ಫಸ್ಟ್ ಮೆಸೇಜ್ ಹಾಕಿದ್ದು will you marry me ಅಂತ. ನಾನು ಏನ್ ತಮಾಷೆ ಮಾಡ್ತಿದೀರಾ, ಮಾಡಕ್ ಕೆಲ್ಸ ಇಲ್ವಾ ಅಂತ ಹೇಳಿ ರಿಪ್ಲೈ ಮಾಡ್ದೆ. ಅದಾದ್ಮೇಲೆ ಇಲ್ಲ ನಾನು ಸೀರಿಯಸ್ ಆಗಿ ಹೇಳ್ತಾ ಇದೀನಿ, will you marry me ಅಂತ ಹಾಕಿದ್ರು. ಅವಾಗ ಫೈನಲ್ ಇಯರ್, ನಾನು ಸೆಕೆಂಡ್ ಇಯರ್. ಸೊ ಅಷ್ಟಕ್ಕಷ್ಟಕ್ಕಾಗಿ ಮತ್ತೆ ಒಂದು ಮೂರ್ ತಿಂಗಳ ನಾಲ್ಕ್ ತಿಂಗಳ ಮಾತಾಡ್ಸೋದ್ ಬಿಟ್ವಿ, ಮತ್ತೆ ರೆಗ್ಯುಲರ್ ಆಗಿ ಮಾತಾಡಿಸ್ತಾ ಇದ್ವಿ. ಆ ಮಾತಾಡ್ಸಕ್ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಒಂದ್ ಸ್ವಲ್ಪ ದಿನ ಬಿಟ್ಟು ಮತ್ತೆ ಅದೇ question, will you marry me ಅಂತ ಮತ್ತೆ ಮೆಸೇಜ್ ಹಾಕಿದ್ರು. ಅದಾದ್ಮೇಲೆ ನಾನು ಹೇಳಿದ ಇಷ್ಟೇನೆ, ಓಕೆ ನನ್ಗೇನು ಅಬ್ಜೆಕ್ಷನ್ ಇಲ್ಲ, ಬಟ್ ನಮ್ಮ ಅಮ್ಮನ ಹತ್ರ ಬಂದ್ ಮಾತಾಡಿ ನಮ್ಮಮ್ಮ ಒಪ್ಕೊಂಡು ಎಲ್ಲದಕ್ಕೂ ಓಕೆ ಅಂದ್ರೆ ನನ್ಗೇನು ತೊಂದ್ರೆ ಇಲ್ಲ, ನಮ್ಮಮ್ಮ ಒಪ್ಕೋಬೇಕು ಅಂತ ನಾನ್ ಹೇಳ್ದೆ. ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ಕ್ಯಾಶುವಲ್ ಆಗಿ ಎಲ್ಲಾ ಲವರ್ಸ್ ಬಗ್ಗೆನೂ ಹೇಳ್ತಾ ಇಲ್ಲ, ಕೆಲವೊಬ್ರು ಲವರ್ಸ್ ಗಳು ಇರ್ತಾರೆ ಅಲ್ವಾ. ಲವ್ ಮಾಡೋದು ಅಂದ್ರೆ ಹಿಂಗೆ ಆ ಪಾರ್ಕ್ ಅಲ್ಲೆಲ್ಲ ಸುತ್ತಾಡೋದಾಗಿರ್ಬೋದು, ಅಥವಾ ಫಿಲಮ್ಗೆ ಹೋಗೋದಾಗಿರ್ಬೋದು, ಶಾಪಿಂಗ್ ಮಾಡೋದಾಗಿರ್ಬೋದು, ಒಬ್ರಿಗೊಬ್ರು ತುಂಬಾ ಟೈಮ್ ಕೊಡೋದಾಗಿರ್ಬೋದು, ಅಥವಾ ಅವ್ರ ಬರ್ಡೇಗ್ ನಾನ್ ಸರ್ಪ್ರೈಸ್ ಆಗಿ ಹೋಗಿ ಸರ್ಪ್ರೈಸ್ ಕೊಡೋದು, ಗಿಫ್ಟ್ ಗಳು ಕೊಡೋದು, ಕೇಕ್ ಕಟ್ ಮಾಡ್ಸೋದು, ಅಥವಾ ಅವ್ರು ನನ್ ಬರ್ಡೇಗ್ ಬಂದ್ ಮಾಡೋದು, ನಿಜವಾಗ್ಲೂ ಇದ್ ಯಾವ್ದು ನಡೀಲಿಲ್ಲ ನಮ್ ಲೈಫ್ ಅಲ್ಲಿ. ನಮ್ಮ ಅಮ್ಮನ ಹತ್ರ ಬಂದ್ ಕೇಳಿ ಮಾತಾಡಿ ಅಂದೆ. ಅಷ್ಟು ಇಷ್ಟೆಲ್ಲ ಆಗೋಷ್ಟ್ರೊಳಗೆ ಇವ್ರದ್ದು ಫೈನಲ್ ಇಯರ್ ಮುಗ್ದಿತ್ತು, ನಂದು ನಾನ್ ಫೈನಲ್ ಇಯರ್ ಬಂದಿದ್ದೆ. ಆ ಅದಾದ್ಮೇಲೆ ಮತ್ತೆ ಸ್ವಲ್ಪ ಬ್ರೇಕ್ ಆಯ್ತು, ಮತ್ತೆ ಮಾತಾಡ್ಸೋದ್ ಬಿಟ್ಟೆ. ಇನ್ನೊಂದೇನು ಅಂದ್ರೆ ನಾವೇನಾದ್ರು ಮಾತಾಡ್ಸೋದ್ ಬಿಟ್ರೆ, ಆ ಮದ್ವೆ ಆಗೋದಕ್ಕಿಂತ ಮುಂಚೆ ಮಾತಾಡ್ಸೋದ್ ಬಿಟ್ರೆ ಒಂದ್ ವರ್ಷ, ಎರಡ್ ವರ್ಷ, ಆರ್ ತಿಂಗ್ಳು ಈ ತರನೇ ಲಾಂಗ್ ಟೈಮು ಗ್ಯಾಪ್ ಆಗ್ತಾ ಇತ್ತು. ಒಂದಿನ ಎರಡ್ ದಿನಕ್ಕೆಲ್ಲ ಇದೇ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ಫೈನಲಿ ಒಂದ್ ಸ್ವಲ್ಪ ಜಾಬಿಗೆ ಸೇರ್ಕೊಂಡ್ರು ಇವ್ರು ಕೂಡ. ಜಾಬಿಗೆ ಫಸ್ಟ್ ಜಾಬ್ ಯಾವ್ದು?
ಫುಲರ್ಟನ್ ಇಂಡಿಯಾ ಅಂದ್ರೆ ನಾನು ಕಾಲೇಜ್ ಮುಗಿಸಿ ನಾನು ಟಾಟಾ ಸ್ಕೈ ಅಂತ ಬೆಂಗಳೂರು ಕಾಲ್ ಸೆಂಟರ್ ಕೆಲಸಕ್ಕೆ ಹೋದೆ. ಸೊ ಆ ಸಂಬಳದಲ್ಲಿ ನಾನು ಲವ್ ಮಾಡಿದ ಹುಡುಗಿ ಮದುವೆ ಆಗೋದು ತುಂಬಾ ಕಷ್ಟ, ಮತ್ತೆ ನಾನು ಡೆವಲಪ್ ಆಗೋದು ತುಂಬಾ ಕಷ್ಟ ಅಂತ ಗೊತ್ತಾಗಿ ಎರಡು ತಿಂಗಳಿಗೆ ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಸೊ ಈ ತರ bank non M F I bank ಇದೆ, ಬಂದ್ ಸೇರ್ಕೋ ಅಂತ ಅಂದ್ಬಿಟ್ಟು ಫೋರ್ಸ್ ಮಾಡಿ ಕರ್ಸ್ಕೊಂಡ್ರು. ಇನ್ನು ನಾನು ಜಸ್ಟ್ ಟೂ ಮಂತ್ ಆಯ್ತಾ ಬೆಂಗಳೂರಿಗೆ ಹೋಗಿ ಅಲ್ಲಿನ ಹೇರ್ ಸ್ಟೈಲು, ಅಲ್ಲಿ ಕಲರು, ಅಲ್ಲಿ ಬಟ್ಟೆ, ಮತ್ತೆ ಲ್ಯಾಂಗ್ವೇಜ್ ಕೂಡ ಚೇಂಜ್ ಆಗಿತ್ತು. ಮತ್ ನನಗೆ ಇನ್ಯಾವ ಕೆಲಸ ಕೊಡ್ತಾರೆ ಇಲ್ಲಿ ಅಂತ ಇಲ್ಲಿ ಬಂದ್ ನೋಡಿದ್ರೆ ಮೈಕ್ರೋ ಫೈನಾನ್ಸ್. ಅಲ್ಲಿ ನಮ್ ಫ್ರೆಂಡ್ಸ್ ಜಾಯ್ನ್ ಆಗಿ ಒಬ್ಬ ಹೋದ. ಅದಾದ್ಮೇಲೆ ಇಬ್ರು ಇಬ್ರು ಇಂಟರ್ವ್ಯೂ ಕೊಟ್ಟಿದ್ವಿ. ಹಾಗೆ ನಮ್ ಇಬ್ರದ್ದು ಓಡಾಯ್ತು. ಓಡಾದ್ಮೇಲೆ ಲಾಸ್ಟ್ ಆಪ್ಷನ್ ಯಾರು ಸಿಗ್ದ ಹೋದಾಗ ನಾವು ಸೆಲೆಕ್ಟ್ ಆಗಿದ್ದಾರೆ ನಾವು. ಆ ಇವತ್ತು ಅದೇ ಎಂ ಎಫ್ ಐಲಿ ಸ್ಟ್ರಾಂಗ್ ಆಗಿ ಬೇರ್ಬಿಟ್ಟಿದೀವಿ ಅಂತ ಹೇಳ್ಬೋದು.
ಆ ಸೊ ಅವ್ರ ಜಾಬ್ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು, ಬಟ್ ತುಂಬಾ ಅಂದ್ರೆ ತುಂಬಾ ಖುಷಿಯಿಂದ ಕೆಲಸ ಮಾಡ್ತಾ ಇದಾರೆ, ಇಷ್ಟನೇ. ಬಟ್ ಆ ಕೆಲ್ಸಕ್ಕಿಂತ ಅವ್ರಿಗೆ ಹಳ್ಳಿಲಿ ಕೆಲಸ ಮಾಡೋದು ಅಂದ್ರೇನೆ ತುಂಬಾ ಇಷ್ಟ. ಅದೆಲ್ಲ ಆಗಿ ಮತ್ತೆ ಒಂದು ಡಿಗ್ರಿ ಮುಗಿದ್ಮೇಲೆ ಒಂದು two year three year almost gap ಆಯ್ತು. ಅದಾದ್ಮೇಲೆ ಮತ್ತೆ ನಾನು ಕಂಪ್ಲೀಟ್ಲಿ ನಂಬರ್ ಎಲ್ಲ ಅವರು ಇಟ್ಕೊಂಡಿದ್ರೋ ಏನೋ ಗೊತ್ತಿಲ್ಲ ನನ್ಗೆ, ನಾನ್ ಕಂಪ್ಲೀಟ್ಲಿ ನಂಬರ್ ಎಲ್ಲ ಬ್ಲಾಕ್ ಮಾಡಿ ನಂಬರ್ ಎಲ್ಲ ಡಿಲೀಟ್ ಮಾಡಾಕಿದ್ದೆ. ಆ ಇವ್ರು ನನ್
ಯಾಕೆ ಅಂತಂದ್ರೆ ಜಾಬ್ ಅಂತಂದ್ರೆ ಅಲ್ಲಿ ಆಕ್ಚುಲಿ ನಾನು ಮಾಮೂಲಿ ಕಾಲೇಜ್ ಲೆವೆಲ್ ಜಾಬ್ ಲೆವೆಲ್ ಫೋನ್ change ಆಗುತ್ತೆ. ಫೋನ್ ಚೇಂಜ್ ಆಗ್ಬೋದು, ಬಟ್ ಸಿಮ್ ಚೇಂಜ್ ಆಗ್ಬೋದು, ಅದ್ರ ನಂಬರ್ ಅಂತ ನೆನಪಿತ್ತು ನನಗೆ.
ಇವ್ರಿಗೆ ನೆನ್ಪಿತ್ತು. ನನಗೆ ಇವ್ರದ್ದು ಒಂದೇ ನಂಬರ್ ಈಗ್ಲೂ ನೆನ್ಪಿರೋದು. ಈಗ್ಲೂ ಅವ್ರು ವರ್ಕಿಂದ ಒಂದ್ ನಂಬರ್ ಇದೆ, ಜಾಸ್ತಿ ಅದನ್ನ ಯೂಸ್ ಮಾಡ್ತವೆ. ನಿಜವಾಗ್ಲೂ ಆ ನಂಬರ್ ನನಗೆ ಬಾಯಾಟ್ ಆಗಿಲ್ಲ. ನನ್ನ ನಂಬರ್ ಒಂದು, ಆ ಮತ್ತೆ ಇವ್ರದ್ದು ಇನ್ನೊಂದ್ ನಂಬರ್ ಕಾಲೇಜ್ ಟೈಮ್ ಇಂದ ಇಟ್ಕೊಂಡಿದ್ರು ಆ ನಂಬರ್, ಅವೆರಡೇ ನಂಬರ್ ನನ್ಗೀಗ ಸ್ಟಿಲ್ ನೆನ್ಪಿರೋದು. ಆ ಅದಾದ್ಮೇಲೆ ಟೂ ಇಯರ್ ಗ್ಯಾಪ್ ಆಯ್ತು. ಅದಾದ್ಮೇಲೆ ಅದ್ ಹೇಗ್ ಮತ್ತೆ ಕಾಂಟ್ಯಾಕ್ಟ್ ಆದ್ವಿ ಅಂತ ಗೊತ್ತಿಲ್ಲ, ಮತ್ತೆ ಕಾಂಟ್ಯಾಕ್ಟಿಗೆ ಸಿಕ್ಕಿದ್ವಿ. ಆ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ವಿ. ಮಾಮೂಲಿ ಕ್ಯಾಶುವಲ್ ಆಗಿ ಫ್ರೆಂಡ್ಸ್ ತರನೇ ಇದ್ವಿ. ಒಂದು ಖುಷಿ ಆಗೋದೇನು ಅಂದ್ರೆ ಲೈಫ್ ಅಲ್ಲಿ ಬೆಸ್ಟ್ ಫ್ರೆಂಡ್ ಆಗಿದ್ದವರು ಲೈಫ್ ಪಾರ್ಟ್ನರ್ ಆದ್ರಲ್ಲ ಅನ್ನೋದು. ಅದಾದ್ಮೇಲೆ ಮತ್ತೆ ಬಂದು ನಮ್ಮ ಅಮ್ಮನ ಕೇಳಿದ್ರು. ಫೈನಲಿ ನಮ್ಮ ಅಮ್ಮನ್ ಕೇಳಿದಾಗ ನಮ್ಮ ಅಮ್ಮ ಏನ್ ಹೇಳಿದ್ರು?
ಮಾಡ್ಕೊಡ್ತೀನಿ ಮಗ, ಮನೆ ಕಟ್ಬೇಕು, ಮನೆ ಕಡೆ ಚೆನ್ನಾಗಿರ್ಬೇಕು, ಅಂತ ಹೇಳಿದಕ್ಕೆ
ನಮ್ಮ ಮುಂದೆ ಒಂದೇ ಕಂಡೀಷನ್ ಇದ್ದಿದ್ದು, ನೋಡಪ್ಪ ನನಗೆ ರೈತರಿಗೆ ಕೊಡಕ್ ಏನು ಬೇಜಾರಿಲ್ಲ, ಇನ್ನೂ ಖುಷಿನೇ. ನಾನು ಮದ್ವೆ ಆಗಿದ್ದು ರೈತರನ್ನೇ, ನಮ್ಮಪ್ಪನೂ ರೈತರ ಫ್ಯಾಮಿಲಿಯಿಂದ ಬಂದಿರೋದು, ರೈತರಿಗೆ ಕೊಡಕ್ ಬೇಜಾರಿಲ್ಲ. ಬಟ್ ನಾನು ಹಂಚಿನ ಮನೆಗೆ ಯಾವ್ದೇ ಕಾರಣಕ್ಕೂ ಮದ್ವೆ ಮಾಡ್ಕೊಡಲ್ಲ. ಒಂದ್ ಒಳ್ಳೆ ಮನೆ ಕಟ್ಬೇಕು, ಮತ್ತೆ ಒಂದು ಕಾರ್ ಇರ್ಬೇಕು ನಿನ್ನ ಹತ್ರ, ಇಷ್ಟು ಮಾಡ್ಕೊಂಬ ನಾನ್ ಮದ್ವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಈ ಮಿಡಲ್ ಅಲ್ಲಿ ನನ್ಗೆ ಮದ್ವೆ ಆಫರ್ಸ್ ತುಂಬಾ ಬಂತು, ಗೌರ್ಮೆಂಟ್ ಜಾಬ್ ಅವ್ರದ್ದಾಗಿರ್ಬೋದು ಅಥವಾ ನಮಗ್ ಗೊತ್ತಿರೋರು ಫ್ರೆಂಡ್ ಸರ್ಕಲ್ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ ತುಂಬಾ ಮದ್ವೆಗೆ ಜಾ ಆಫರ್ಗಳು ಬಂತು. ಬಟ್ ಅದನ್ನೆಲ್ಲ ನನಗೂ ಸದ್ಯಕ್ಕೆ ಮದ್ವೆ ಆಗೋ ಇಂಟ್ರೆಸ್ಟ್ ಇರ್ಲಿಲ್ಲ, ಹಂಗಾಗಿ ನಾನು ಅದೆಲ್ಲ ರಿಜೆಕ್ಟ್ ಮಾಡ್ಕೊಂಡ್ ಬಂದೆ. ಆಮೇಲೆ ಫೈನಲ್ ಯಾವ್ದೋ ಒಂದು ಗೌರ್ಮೆಂಟ್ ಜಾಬ್ದು ಫಿಕ್ಸ್ ಆಗಂಗ್ ಇನ್ನೇನು ಫಿಕ್ಸ್ ಆಗಂಗಿತ್ತು, ಅದನ್ನ ಬಂದು ಇವ್ರಿಗೆ ಹೇಳ್ದೆ. ಬಟ್ ಇವ್ರು ಹೇಳಿದ್ ಒಂದೇ ಮಾತು, ಇದು ಯಾವ್ದು ಸುದೀಪ್ ದೊಂದ್ ಮೂವಿ ಇದೆಯಲ್ಲ ಮಾಣಿಕ್ಯನ, ಮಾಣಿಕ್ಯ ಮೂವಿನಲ್ಲಿ ಅವನೊಂದ್ ಡೈಲಾಗ್ ಹೇಳ್ತಾನೆ, ನಂಗೆ ಒಂದೇ ಒಂದ್ ಚಾನ್ಸ್ ಕೊಡ್ತೀಯಾ ಅಂತ ಡೈಲಾಗ್ ಹೇಳ್ತಾರಲ್ಲ, ಆ ಡೈಲಾಗ್ ಇವ್ರು ಹೇಳಿದ್ರು. ಆ ಮೂವಿ ನೋಡಿ ಹೇಳಿದ್ರೆ ಏನೋ ಗೊತ್ತಿಲ್ಲ, ನಂಗೆ ಇನ್ನೊಂದ್ ಎರಡ್ ವರ್ಷ ಟೈಮ್ ಕೊಡು, ನಾನ್ ನಿನ್ನೇನು ಡಿಸ್ಟರ್ಬ್ ಮಾಡಲ್ಲ, ನಿನ್ ಪಾಡಿಗೆ ನಿನ್ ನಿನ್ ಲೈಫ್ ಹೆಂಗಿರುತ್ತೆ ನೀನ್ ಹಂಗಿರು, ನನ್ ಲೈಫ್ ಹೆಂಗಿರುತ್ತೆ ನಾನ್ ಹಂಗಿರ್ತೀನಿ, ಜಸ್ಟ್ ಎರಡು ವರ್ಷ ಟೈಮ್ ಕೊಡು, ಅಮ್ಮ ಏನ್ ಹೇಳಿದ್ರು ಅದನ್ನ ನಾನ್ ಮಾಡ್ಕೊಂಡ್ ಬಂದು ನಾನ್ ಅಮ್ಮನ್ ಮುಂದೆ ನಿಂತ್ಕೊಂಡ್ ಕೇಳ್ತೀನಿ, ಅಲ್ಲಿವರೆಗೂ ಆ ಬೇರೆಯವ್ರ ಲೈಫಿಗೆ ಹೋಗೋದು ಅಥವಾ ಮದ್ವೆ ಡಿಸಿಷನ್ ತಗೋಬೇಡ ಅಂತ ಇಷ್ಟೇ ಹೇಳಿದ್ದು. ಅದಾದ್ಮೇಲೆ ಓಕೆ ಕೇಳಿದಾರಲ್ಲ ಕೊಟ್ ನೋಡೋಣ, ನನ್ಗೂ ಇನ್ನು ಮದ್ವೆ ಆಗೋ ಇಂಟ್ರೆಸ್ಟ್ ಇರ್ಲಿಲ್ಲ, ಹಂಗಾಗಿ ಮತ್ತೆ ಸ್ವಲ್ಪ ದಿನ ಮುಂದೆ ಹೋಯ್ತು. ಆ ಎರಡು ವರ್ಷದಲ್ಲಿ ಮತ್ತೆ ಕಾಂಟ್ಯಾಕ್ಟ್ ಇಲ್ಲ, ಫುಲ್ ಕಾಂಟ್ಯಾಕ್ಟ್ ಬ್ರೇಕ್ ಆಯ್ತು. ಅದಾದ್ಮೇಲೆ ಕೊನೆಗ್ ಮತ್ತೆ ಕಾಂಟ್ಯಾಕ್ಟ್ ಆಗಿದ್ದೆ ಹೆಂಗೆ ಅಂದ್ರೆ ಫ್ರೆಂಡ್ಸ್ ಕಡೆಯಿಂದ ನನ್ ತಮ್ಮನ್ನ ಮಾತಾಡ್ಸಿ ಕರ್ಕೊಂಡ್ ಹೋಗಿ, ನನ್ ತಮ್ಮಂಗ್ ಪಾರ್ಟಿ ಕೊಡ್ಸಿ ಹೋಟ್ಲಿಗೆ ಕರ್ಕೊಂಡ್ ಹೋಗಿ, ಅದಾದ್ಮೇಲೆ ನಮ್ಮಮ್ಮ ಫೋನ್ ಮಾಡಿ ಬೈದ್ರು, ಯಾಕಪ್ಪ ಕರ್ಕೊಂಡ್ ಹೋಗಿದ್ಯಾ?
actually number actually actually number ಇಲ್ಲ, ನಂಬರ್ ಬ್ಲಾಕ್ ಆಗಿದೆ ಅಂತ ಅಂದ್ರೆ ಸೊ ಅಲ್ಲಿ ಹೇಗ್ ನಡೀತಿದೆ, ಏನ್ ಮಾರ್ಕೆಟ್ ತಿಳ್ಕೊಬೇಕು ಬೇಕಲ್ಲ.
ಆಮೇಲೆ ನಮ್ಮಮ್ಮ ಎಲ್ಲ ಬೈದ್ರು, ಯಾಕ್ ಕರ್ಕೊಂಡ್ ಹೋಗಿದೆ ನನ್ ಮಗನ ಹಂಗೆ ಹಿಂಗೆ ಇವ್ರು ರ್ಯಾಶ್ ಆಗಿ, ನಾನೇನ್ ಕರ್ಕೊಂಡ್ ಹೋಗಿಲ್ಲ, ನಿಮ್ ಮಕ್ಳು ನೀವ್ ನೋಡ್ಕೋಬೇಕು ಅಂತ ಎಲ್ಲ ಮಾಮೂಲಿ ಚಿಕ್ಕ ಪುಟ್ಟ ಕ್ರಾಶಸ್ ಎಲ್ಲ ನಡೀತು. ಅದಾದ್ಮೇಲೆ ಫೈನಲಿ ಬಂದು ನೋಡಿ ಇಷ್ಟೆಲ್ಲ ಮಾಡಿದೀನಿ, ನೀವ್ ಹೇಳ್ದಂಗೆ ಒಂದ್ ಮನೇನು ಕಟ್ಟಿದೀನಿ. ಇನ್ನೊಂದೇನು ಅಂದ್ರೆ ಮನೆ ಕಟ್ಟೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತು. ಕೆಲವೊಂದ್ ಟೈಮಲ್ಲಿ ದುಡ್ಡಿಲ್ಲ ಅಂದಾಗ ಇವ್ರು ತುಂಬಾ ಒಂದ್ ದೇವ್ರನ್ನ ನಂಬ್ತಾ ಇದ್ರು. ನಾನು ಕೂಡ ದೇವ್ರನ್ನ ತುಂಬಾ ಇಷ್ಟಪಟ್ಟು ನಂಬ್ತೀನಿ. ಆ ಯಾವ್ದು ಕರೆ ಮಾರ್ನಳ್ಳಿ, ಆ ಕರೆಮಾರ್ನಳ್ಳಿ ಕರಿಮಾರಮ್ಮ ದೇವ್ರು.
ಕರಿಮನೆ
ಆ ದೇವ್ರಿಗೆ ಹೋಗಿ ಇಲ್ಲ ನಾನು ಇದೇ ಹುಡ್ಗಿನ ಮದ್ವೆ ಆಗ್ಬೇಕು, ನನ್ ಮನೆ ಕಟ್ಲೇಬೇಕು, ಮೋಲ್ಡ್ ಹಾಕಕ್ ಒಂದ್ ರೂಪಾಯಿ ದುಡ್ಡಿರ್ಲಿಲ್ಲ ಅಂತ ಟೈಮಲ್ಲಿ ಆ ಮೋಲ್ಡ್ ಹಾಕಕ್ ನನ್ಗೆ ಹೆಲ್ಪ್ ಆಗ್ಬೇಕು, ಮತ್ತೆ ನಾನ್ ಇದೇ ಹುಡ್ಗಿನ ಮದ್ವೆ ಆಗ್ಬೇಕು ಅಂತ ಹೇಳಿ ಹರಕೆ ಹೊತ್ಕೊಂಡ್ ಬಂದಿದ್ರಂತೆ. ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಹೆಂಗಾಯ್ತು, ಎಲ್ಲ ಚೆನ್ನಾಗಿ ಮನೆ ಎಲ್ಲಾ ಕಟ್ಟಿದ್ರು. ಇನ್ನೇನ್ ಮದ್ವೆ ಮದ್ವೆಗೂ ಅಮೌಂಟ್ ಎಲ್ಲ ಅರೇಂಜ್ ಮಾಡ್ಕೊಂಡ್ರು. ಅದೆಲ್ಲ ಮಾಡ್ಕೊಂಡ್ಮೇಲೆ ಬಂದು ಕೇಳಿದ್ರು. ಅಪ್ಪಾಜಿ ಅಮ್ಮನು ಬಂದು, ಅಂದ್ರೆ ಅತ್ತೆ ಮಾವನು ಬಂದು ಮನೇಲೆಲ್ಲ ಕೇಳಿ ಮಾತಾಡಿ ಎಲ್ಲ ಆದ್ಮೇಲೆ ಸಿಂಪಲ್ ಆಗಿ ನಾವ್ ಅನ್ಕೊಂಡಿದ್ದು ಸಿಂಪಲ್ ಆಗಿ ರಾಮದೇವಳದಲ್ಲಿ ಮದ್ವೆ ಆಗ್ಬಿಡೋಣ ಅಂತ. ಆ ಇವ್ರ ಹತ್ರನೂ ನಾನ್ ಮಾತಾಡಿದ್ದೆ, ಯಾಕೆ ಅಂದ್ರೆ ಮನೆ ಪರಿಸ್ಥಿತಿ ತುಂಬಾ ಕಷ್ಟ ಇದೆ, ಅಮ್ಮ ಒಬ್ರೇ ನಿಂತ್ಕೊಂಡ್ ಮಾಡ್ಬೇಕು, ಆಗಲ್ಲ ಅಂತ ಇಬ್ರು ಮಾತಾಡ್ಕೊಂಡಿದ್ವಿ. ಆಮೇಲೆ ಎಲ್ಲೋ ಮನ್ಸಲ್ಲಿ ಲೈಫಲ್ಲಿ ಒಂದೇ ಸಲ ಮದ್ವೆ ಆಗೋದು, ಅದೆಲ್ಲ ಸ್ವೀಟ್ ಮೆಮೊರೀಸ್. ಆ ಮೆಮೊರಿಗಳು ನಮಗ್ ಬೇಕು ಅಂದ್ರೆ ಫೋಟೋಗ್ರಾಫರ್ ಇರ್ಬೇಕು, ಡೆಕೋರೇಷನ್ ಇರ್ಬೇಕು, ಜನ ಬರ್ಬೇಕು, ನಾವ್ ಚೆನ್ನಾಗ್ ಕಾಣ್ಬೇಕು, ಒಳ್ಳೊಳ್ಳೆ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡ್ಬೇಕು ಅಂದ್ಬಿಟ್ಟು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಸ್ವಲ್ಪ ಚೆನ್ನಾಗೇ ಮದ್ವೆ ಆಗೋಣ ಅಂತ ಹೇಳಿ ಅನ್ಕೊಂಡು ಚೌಟ್ರಿನಲ್ಲಿ ತುಂಬಾ ಚೆನ್ನಾಗೇ ಮದ್ವೆ ಆದ್ವಿ. ಲೈಫಲ್ಲಿ ಅದೊಂದು ಮೆಮೊರಿ ಉಳಿತು. ಸೊ ಅಲ್ಲಿಗೆ ಆ ಬೆಸ್ಟ್ ಫ್ರೆಂಡ್ ಆಗಿದ್ದವರು ಲೈಫಲ್ಲಿ ಬೆಸ್ಟ್ ಪಾರ್ಟ್ನರ್ ಆಗಿದ್ದಾರೆ. ಆ ಎಲ್ಲಾರ್ ಲೈಫಲ್ಲೂ ಜಗಳ ಮನಸ್ತಾಪ ಅನ್ನೋದು ಇದ್ದೇ ಇರುತ್ತೆ. ಬಟ್ ನಾವು ಯಾವಾಗ್ಲೂ ಕಿತ್ತಾಡ್ತಾನೆ ಇರ್ತೀವಿ, ಕಿತ್ತಾಡೋದೇ ಇಲ್ಲ ನಾವು ಅಂತ ಹೇಳಲ್ಲ. ಬಟ್ ಎಷ್ಟೇ ಕಿತ್ತಾಡ
ಈಗಲೂ ಅಷ್ಟೇ, ಐದು ನಿಮಿಷ ಹಿಂದೆ ಕರ್ಕೊಂಡು ಬಂದಿದ್ದು.
ಏನ್ ಕಿತ್ತಾಡಿದ್ವಿ, ಅದೇ ವಿಡಿಯೋ ಮಾಡಕ್ ಬನ್ನಿ ಅಂತ ಅಂದೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ರಜಾ ಇತ್ತು. ಆ ಫಿಫ್ಟೀನ್ ಡೇಸ್ ರಜದಲ್ಲಿ ಫಾರ್ಟೀನ್ ಡೇಸ್ ನನಗೆ ಟೈಮ್ ಕೊಟ್ಟಿಲ್ಲ, ನಾನ್ ಕೇಳೂ ಇಲ್ಲ. ಅವ್ರಿಗೂ ಕೆಲ್ಸ ಇತ್ತು, ಉಕ್ಕೆ ಹೊಡಿತಾ ಇದ್ರು, ಹೊಡಿಲಿ ಅಂತ ಸುಮ್ಮನೆ. ಒನ್ ಡೇ ಬಂದಿದ್ದಾರೆ, ಸೊ ನನಗೋಸ್ಕರ ಸ್ವಲ್ಪ ಟೈಮ್ ಕೊಡ್ಬೇಕಲ್ವಾ. ಈ ತರ ಎಲ್ಲ ಈಗ ಈ ಮೆಮೊರಿ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ರೆ ಲೈಫಲ್ಲಿ ತುಂಬಾ ದಿನಗಳಾದ್ಮೇಲೆ ನಮ್ಮ ನಮ್ ಪಾಪು ಏನಾದ್ರು ಕೇಳಿದ್ರೆ ಅವಾಗ ತೋರಿಸ್ಬೋದು, ಆ ಮೆಮೊರಿ ಇರುತ್ತೆ. ನಾವ್ ಈಗಿದ್ದೋರು ಹಿಂಗೆ ಇರ್ತೀವಿ ಅಂತಾನೆ ಹೇಳಕ್ಕಾಗಲ್ಲ. ಅದಕ್ಕೋಸ್ಕರ ಇದೆಲ್ಲ ಗುಡ್ ಮೆಮೊರೀಸ್ ಅಂತ ಶೇರ್ ಮಾಡ್ಕೊಂತಾ ಇರೋದು. ಸೊ ಫೈನಲಿ ಮದ್ವೆ ಆಗಿ two and half year complete ಆಯ್ತು. ಈಗ ಈ ತರ ನಡೀತಾ ಇದೆ ನಮ್ಮ ಲೈಫ್. ಈಗ ನಿಮಗೇನಪ್ಪಾ ಅಂತ ಹೇಳಿದ್ರೆ, ಆ ಈಗ ನನ್ ಕಷ್ಟಪಟ್ಟು ನಾನು ಇವ್ರನ್ನ ಪಡ್ಕೊಂಡಿದ್ಕೆ, ಮದ್ವೆ ಆಗಿದ್ದಕ್ಕೆ ಓಕೆ ನಾನ್ ಚೆನ್ನಾಗಿದ್ದೀನಿ ಅನ್ನಿಸ್ತಾ ಇದೆಯಾ, ಅಥವಾ ಅಯ್ಯೋ ಇಲ್ಲ ನಾನು ಹೆಂಗೋ ಆರಾಮಾಗಿ ಜಾಲಿಯಾಗಿರ್ಬೇಕಿತ್ತು ಅನ್ಸುತ್ತೆ, ಹೆಂಗ ಏನ್ ಅನ್ಸುತ್ತೆ?
ಇಲ್ಲ, ಆಕ್ಚುಲಿ ಲವ್ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ನಮ್ದೊಂದು ಸ್ಟೇಜ್ ಹೆಂಗಿದೆ, ನಮ್ಮ ಮನೆ ಬ್ಯಾಕ್ ಗ್ರೌಂಡ್ ಹೆಂಗಿದೆ, ನಮ್ಮ ಪರಿಸ್ಥಿತಿಗಳು ಹೆಂಗಿದೆ ಅನ್ನೋದನ್ನ ಅರ್ಥ ಮಾಡ್ತಿರ್ತೀವಿ. ಸೊ ಅದೇ ಹುಡುಗಿನ ಮದ್ವೆ ಆಯ್ತು ಅಂತಂದ್ರೆ ಸೊ ಮದ್ವೆ ಆದ್ಮೇಲೂ ಕೂಡ ಅರ್ಥ ಮಾಡ್ಕೊಂಡು ಹೋಗ್ತಾರೆ. ಹೊಸ ಲೈಫ್ ಹೊಸ ಹುಡುಗಿ ತಂದು ಮತ್ತೆ ಅದನ್ನ ರೀಟೇಕ್ ಮಾಡೋದ್ರಿಂದ ಅಥವಾ ರೀ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಆಗಲ್ಲ. ಹಂಗಾಗಿ ಸೊ ನಂದು ಇವತ್ತಿಗೆ ಸೂಪರ್ ಆಗಿದೆ. ಯಾಕೆ ಅಂತಂದ್ರೆ ಸೊ ನನ್ ಕಷ್ಟಗಳಾಗ್ಲಿ ಮನೆ ಕಷ್ಟಗಳ ಅರ್ಥ ಮಾಡ್ಕೊಂಡ್ರು ಅಂತ ಒಂದು ಹೆಂಡತಿ ಪಾರ್ಟ್ನರ್ ಸಿಕ್ಕಿದ್ದಾರೆ ಅಂತಂದ್ರೆ ಎಲ್ರಿಗೂ ಖುಷಿನೇ, ನನಗೂ ಖುಷಿ.
ಕಿತ್ತಾಡ್ತಾ ಇರ್ತೀನಿ ಅವಾಗ ಅವಾಗ, ನನ್ಗೇನು ಮಾಡಲ್ಲ, ನೀನ್ ನನ್ಗೇನು ಕೊಡ್ಸಲ್ಲ ಅಂತೆಲ್ಲ ಕಿತ್ತಾಡ್ತಾ ಇರ್ತೀನಿ.
ಕಿತ್ತಾಟ ಹೆಂಗಿರಲ್ಲ, ಎಲ್ಲ ಕಡೆ ಇರುತ್ತೆ.
ಬಟ್ ಓಕೆ, ಅರ್ಥ ಮಾಡ್ಕೊಂಡು ಇಬ್ರು ಚೆನ್ನಾಗಿ ಜೊತೆಯಾಗಿ ಇದೀವಿ, ಯಾವಾಗ್ಲೂ ಹಿಂಗೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಲವರ್ಸ್ ಅಂತ ಅಂದ್ರೆ ಈಗ ನಾವಿಬ್ರು ಲವ್ ಮಾಡ್ಕೊಂಡು ಜೊತೆಲೆಲ್ಲ ಸುತ್ತಾಡಿದ್ದು ಅಥವಾ ಏನಾದ್ರು ನೆನ್ಪಿದ್ಯಾ?
ಆಕ್ಚುಲಿ ನಾವು ಕಾಲೇಜ್ ನಾನು ಕಾಲೇಜ್ ಹೋಗ್ತಿದ್ದೆ ಫಸ್ಟ್ನೇ ಪೀರಿಯಡ್ ಮುಗಿದ್ಮೇಲೆ, ಯಾಕಂದ್ರೆ ಎರಡನೇ ಪೀರಿಯಡ್ಗೆ ಎಂಟ್ರಿ ಕೊಟ್ಟಿದ್ದು. ಮತ್ತೆ ಇನ್ನ ಲಾಸ್ಟ್ನೇ ಪೀರಿಯಡ್ ಇದ್ದಾಗ ಇನ್ನು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಮೂರನೇ ಪೀರಿಯಡ್ ಮುಗಿದು ಮತ್ತೆ ಮನೆಗೆ ಹೋಗಿದ್ದಾನೆ. ನಾನು ಕಾಲೇಜಿಗೆ ಅಷ್ಟು ಬರ್ತಿದ್ದೆ. ಬಟ್
ಅವ್ರಾಗ್ಲಿ ನಾನಾಗ್ಲಿ ಆ ಯಾವತ್ತೂನು ಒಂದ್ ಅವ್ರು ನನ್ಗೆ will you marry me ಅಂತ ಮೆಸೇಜ್ ಹಾಕದ್ಮೇಲೆ ಬಾ ಎಲ್ಲಾರು ಸುತ್ತಾಡಕ್ ಹೋಗೋಣ, ಅಥವಾ ಹೋಟೆಲ್ಗೆ ಹೋಗೋಣ, ಕೆಫೆಗ್ ಹೋಗೋಣ, ಫಿಲಮ್ಗೆ ಹೋಗೋಣ, ಪಾರ್ಕ್ ಹೋಗೋಣ, ಇದ್ ಯಾವ್ದು ನಡೆದಿಲ್ಲ. ಅವ್ರ ಅವ್ರ ಲೈಫ್ ಆಯ್ತು ಅವ್ರ ಇಷ್ಟ, ನನ್ ಲೈಫ್ ಆಯ್ತು ನನ್ ಇಷ್ಟ. ಒಂಥರ ಹೆಂಗ್ ಹೇಳ್ಬೋದು ಅಂದ್ರೆ ಒನ್ ಸೈಡ್ ಲವ್. ಬಟ್ ನನ್ಗೆ ನಾನ್ ಲವ್ ಮಾಡಿಲ್ಲ ಅಂತ ಅಲ್ಲ, ಬಟ್ ಓಕೆ ಹುಡ್ಗ ಚೆನ್ನಾಗಿದ್ದಾವೆ ಓಕೆ, ಬಟ್ ನನ್ಗೆ ಇದ್ದಿದ್ದಿಷ್ಟೇ, ನಮ್ಮ ಮನೆಗೆ ಮನೆ ಮಗ ಆಗಿರ್ಬೇಕು. ಆ ಯಾಕೆಂದ್ರೆ ಅಪ್ಪನ್ ಸಪೋರ್ಟ್ ಇಲ್ಲ, ತಮ್ಮ ಡೆಮೆಂಡೆಫು. ಹಂಗಾಗಿ ನಮ್ಮ ಮನೆಗೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು, ನಮ್ಮಮ್ಮನ್ನ ಅವರಮ್ಮನ್ನ ಹೇಗ್ ನೋಡ್ಕೋತಾರೆ ಹಾಗೆ ನೋಡ್ಕೋಬೇಕು. ಯಾಕೆಂದ್ರೆ ನಾನ್ ನಮ್ಮಮ್ಮನ ಎಷ್ಟು ಇಷ್ಟಪಡ್ತೀನಿ, ಹೇಗ್ ನೋಡ್ಕೋತೀನಿ, ಆ ಅಮ್ಮನ್ನು ಅಷ್ಟೇ ಚೆನ್ನಾಗ್ ನೋಡ್ಕೊಂತೀನಿ ಅತ್ತೆನ. ಹಂಗಾಗಿ ಅವರು ಸೇಮ್ ಅದೇ ತರ ಕ್ಯಾಟಗರಿಲಿ ನಮ್ಮಮ್ಮನು ಚೆನ್ನಾಗ್ ನೋಡ್ಕೋಬೇಕು ಅನ್ನೋದು ಒಂದು ಇಂಟೆನ್ಷನ್ ಇತ್ತು. ಅದಕ್ಕೋಸ್ಕರ ಓಕೆ ಬೆಸ್ಟ್ ಅಂತ ಅನ್ನಿಸ್ತು. ಬಟ್ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಆಫ್ಟರ್ ಮದ್ವೆ ಆದ್ಮೇಲೆ ನಾನು one and half year job ಮಾಡ್ತೀನಿ. ನನ್ ಕಮಿಟ್ಮೆಂಟ್ಸ್ ಎಲ್ಲ ಗೊತ್ತಿತ್ತು. ನನ್ ಮದ್ವೆದು ಸ್ವಲ್ಪ ಸಾಲ ಇತ್ತು, ತಮ್ಮ ತೀರ್ಸಕ್ ಆಗಲ್ಲ, ಅಪ್ಪನ್ ಸಪೋರ್ಟ್ ಇಲ್ಲ. ಹಂಗಾಗಿ ನನಗ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ ನೀನ್ ಏನ್ ಮಾಡ್ತೀಯ ಮಾಡು, ಬಟ್ ಹೇಳಿದಾರೆ ಪಾಸಿಟಿವ್ ನೆಗೆಟಿವ್, ಇಲ್ಲ ಇದ್ ಮಾಡ್ಬೇಡ ಚೆನ್ನಾಗಿರಲ್ಲ, ನನ್ಗಿಷ್ಟ ಇಲ್ಲ, ನೀನ್ ಮಾಡ್ಬೇಡ, ಈ ತರನು ಹೇಳಿದಾರೆ. ನಾನ್ ಕೆಲವೊಂದ್ ಸೆಲೆಕ್ಟ್ ಮಾಡಿದಾಗ ಓಕೆ ಇದ್ ಮಾಡ್ತಾರೆ ಚೆನ್ನಾಗಿದೆ ಒಳ್ಳೇದಿದೆ ಮಾಡು ಅಂತಾನೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಹಂಗಾಗಿ ನನಗ್ ತುಂಬಾ ಖುಷಿ ಆಗುತ್ತೆ ಇವ್ರ ಬಗ್ಗೆ. ನಿಮಗೆ ನನ್ ಬಗ್ಗೆ ಏನಾದ್ರು ಖುಷಿ ಆಗೋದು ಅಥವಾ ಅಂತ ಬೇಜಾರಾಗೋದು?
ಏನಿಲ್ಲ, ಅದು ಮೇಲೆ ಟೈಮ್ ಬರ್ಬೇಕು ಅಂತ ಇದೆಯಲ್ಲ ನನ್ಗೆಲ್ಲ ಆಗಲ್ಲ.
ನಂಗ್ ನಿಜ ಏನ್ ಗೊತ್ತಾ, ಸಂಜೆ ಆರ್ ಗಂಟೆ ಅನ್ಲಿ ತೊಂದ್ರೆ ಇಲ್ಲ, ಆರ್ ಗಂಟೆಗ್ ಬಂದ್ಬಿಡ್ಬೇಕು. ಇವ್ರ ಏನ್ ಮಾಡ್ತಾರೆ, ಒಂದ್ ಹನ್ನೊಂದ್ ಗಂಟೆ ಹನ್ನೆರಡ್ ಗಂಟೆಗ್ ಬರ್ತೀನಿ ಅಂತಾರೆ, ಸಂಜೆ ಏಳು ಗಂಟೆ ಎಂಟು ಗಂಟೆ ಅಂದ್ರೂ ಬರಲ್ಲ.
ಕರೆಕ್ಟ್ ಆರು ಗಂಟೆಗೆ ಮನೆ ಹೋಗ್ಬೇಕಂತಾನೆ ಪ್ಲಾನ್ ಮಾಡಿರ್ತೀನಿ, ಆದ್ರೆ ಐದು ಮುಕ್ಕಾಲಿಗೆ ಕೆಲಸ ಬರುತ್ತೆ.
ಅದೊಂದು ನನ್ಗೆ ಇಷ್ಟ ಆಗಲ್ಲ. ನನ್ಗೆ ಹೇಳಿದ ಟೈಮಿಗೆ ಮನೆಗ್ ಬರ್ಬೇಕು ಅನ್ನೋದು ತುಂಬಾ, ಯಾಕೆಂದ್ರೆ ನನ್ಗೂ ಆಸೆ ಇರುತ್ತೆ ಅಲ್ವಾ, ನನ್ ಗಂಡನ್ ಜೊತೆ ನಾನ್ ಟೈಮ್ ಸ್ಪೆಂಡ್ ಮಾಡ್ಬೇಕು, ನನ್ ಫೀಲಿಂಗ್ಸ್ ನ ನಾನು ಅವ್ರ ಹತ್ರ ಶೇರ್ ಮಾಡ್ಕೋಬೇಕು, ಅವ್ರ ಜೊತೆ ನಾನ್ ಇರ್ಬೇಕು ಅಂತ.
ಫೀಲಿಂಗ್ಸೇ ಇಲ್ಲ ಅಂತ ಅಂದ್ರೆ ನಿಲ್ದು ಬರುತ್ತೆ, ನಾವು ಫೀಲ್ ಮಾಡಕ್ ಬರಲ್ಲ.
ಫೀಲಿಂಗ್ಸ್ ಹಂಗೆ ನನಗ್ ಫೀಲಿಂಗ್ಸ್ ಇಲ್ಲ ಅಂತಾರೆ,
ಅಂದ್ರೆ ಫೀಲಿಂಗ್ಸ್ ಇದೆ, ಬಟ್ ಫೀಲ್ ಮಾಡಕ್ ಬಿಡಲ್ಲ ಅಂತ.
ಏನ್ ಫೀಲ್ ಮಾಡಕ್ ಬಿಡಲ್ಲ ಅಂತ.
ಅಂದ್ರೆ ಆ ತರ ಫೀಲ್ ಬರಬಾರ್ದಿಲ್ಲ ಅಂತ ಯಾವ ಜೊತೆಗೆ ಇರ್ತೀನಲ್ಲ.
ಜೊತೆಗೆ ವೀಕ್ಲಿ ಒನ್ಸ್ ಮನೆಗ್ ಬರ್ತವೆ.
ಅಂದ್ರೆ ಇದ್ದ ತರ.
ಮನೆಗ್ ಬಂದ್ರೆ ಊರಲ್ಲಿ ಇದ್ರೆ ಜಮೀನ್ ಕೆಲ್ಸಕ್ ಹೋಗ್ತವೆ, ಇಲ್ಲಿ ಸಿಟಿಲಿ ಇದ್ರೆ ಮೊಬೈಲ್ ಇಟ್ಕೊಂಡ್ ಕುತ್ಕೋತವೆ. ಎರಡ್ ಇನ್ ನನ್ಗೆ ಎಲ್ ಸಿಕ್ತು ಟೈಮು? ಸೊ ಈ ತರ ಇದು ನಮ್ಮ ಕಂಪ್ಲೀಟ್ ಲೈಫ್ ಸ್ಟೋರಿ ಅಂತ ಹೇಳ್ಬೋದು. ಲವ್ ಸ್ಟೋರಿ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಲವ್ ಅಂದ್ರೆ ಮನೇಲೆಲ್ಲ ಕಾಂಪಿಟೇಷನ್ಸ್ ಇರುತ್ತೆ, ಹೊಡೆದಾಟ, ಅವ್ರ ಮನೆ ಹುಡ್ಗಿ ಮನೇಲಿ ಒಪ್ಕೊಳ್ಳಿಲ್ಲ, ಹುಡ್ಗನ್ ಮನೇಲಿ ಒಪ್ಕೊಳ್ಳಿಲ್ಲ, ಇಲ್ಲ ಓಡೋಗೋಣ ಅಂತ ಪ್ಲಾನ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಫ್ಯಾಮಿಲಿಲೆಲ್ಲ ಬಿಟ್ಟು ಬಂದ್ ಮದ್ವೆ ಆಗೋಣ ಅನ್ನೋ ಪ್ಲಾನ್, ಇದ್ ಯಾವ್ದು ಇರ್ಲಿಲ್ಲ. ನಮ್ಮಮ್ಮ ಹೇಳಿದ ಕಂಡೀಷನ್ ನ ನೀಟಾಗಿ ಸ್ವಲ್ಪ ಟೈಮ್ ತಗೊಂಡು ಅವ್ರು ಅನ್ಕೊಂಡಂಗೆ ಎಲ್ಲ ಮಾಡಿ ಬಂದು ನಿಂತ್ಕೊಂಡು ನಾನ್ ನೀವ್ ಹೇಳ್ದಷ್ಟು ಮಾಡಿದೀನಿ, ನನಗ್ ಮದ್ವೆ ಮಾಡ್ಕೊಡಿ ಅಂತ ಕೇಳಿದ್ರು. ಹಂಗಾಗಿ ತುಂಬಾ ಖುಷಿ ಆಗುತ್ತೆ. ಇದು ನಮ್ಮ life story. Thank you so much for watching. ಇದೇ ರೀತಿ ವಿಡಿಯೋಸ್ ನ ನೋಡ್ತಾ ಇರಿ, ನಾನು ಕೂಡ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you, love you all, bye.